ಶಿವರಾಮ, ಶಿವರಾಮನ ಮಗ ವಿಶ್ವ. ಲೇ ವಿಶ್ವ, ಯಾವತ್ತು ನನ್ನ ಮನೆಗೆ ಬಂದು ನನ್ನ ಎದೆ ಮೇಲೆ ಬಟ್ಟಿಟ್ಟು ಹೋದೋ ಆದ ಕ್ಷಣದಿಂದ ನಿನ್ನ ಸಂಸಾರನ ಸರ್ವನಾಶ ಮಾಡ್ಲೇಬೇಕು ಅಂತ ಆಟ ತೊಟ್ಕೊಂಡಿದ್ದೀನಿ. ಏಲೇ ವಿಶ್ವ, ನನ್ನ ಮನೆಗೆ ಬಂದು ನನಗೆ ತೊಡೆ ತಟ್ಟಿ ಸವಾಲ್ ಹಾಕಿ ಹೋಗ್ತೀಯ? ಏಯ್, ನಿನಗೆ ಹೆಂಗ ಆಟ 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 ಆಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಏ, ಹುಲಿ ಅಡಿಜಿ ಹಿಂದಿಟ್ಟೈತಂದ್ರ ಭಯ ಬಿದ್ದೈತಂತ ಅರ್ಥ ಅಲ್ಲ, ಬೇಟೆ ಆಡೋದಕ್ಕೆ ಸಿದ್ಧತೆ ನಡೆಸಿದೆ ಅಂತಾನೆ ಅರ್ಥ. ನಿನ್ನ ಮನೆತನಕ್ಕೆ ಒಂದು ಒಳ್ಳೆ ಗತಿ ಕಲಿಸ್ಬೇಕಂದ್ರೆ ನನ್ನ ಹತ್ರ ಒಂದು ಒಳ್ಳೆ ಉಪಾಯನಿದೆ. ನನ್ನ ಫ್ರೆಂಡ್ ವಾಸಂತಿಗೆ ಫೋನ್ ಮಾಡಿದ್ದೆ, ಬರ್ತೀನಂತ ಹೇಳಿದ್ಲು. ಬಂದಿರ್ಬೋದಾ? ವಾಸಂತಿ, ವಾಸಂತಿ.
ಹಾಯ್ ಅಣ್ಣ.
ಹಾ ವಾಸಂತಿ, ಹೇಗಿದೀಯಾ?
ಚೆನ್ನಾಗಿದ್ದೀನಣ್ಣ, ನೀವ್ ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಆ ನೀನ್ ಕರ್ಸಿದ ಕಾರಣ ಏನಂದ್ರೆ, ನೀನೊಂದು ಕೆಲಸ ಮಾಡ್ಬೇಕು ವಾಸಂತಿ.
ಹೇಳಿ, ಏನ್ ಮಾಡ್ಬೇಕು?
ಏನಿಲ್ಲ, ಶಿವರಾಮ್ ಅಂತ ಊರಲ್ಲಿ ಒಬ್ನಿದ್ದಾನೆ. ಅವನ ಮನೆಗೆ ಹೋಗಿ ಅವನ ಮಗನ್ನ ಪ್ರೀತಿ ಮಾಡೋ ನಾಟಕ ಮಾಡಿ ಅವನ ಸಂಸಾರನ ಸರ್ವನಾಶ ಮಾಡಬೇಕು, ಅಷ್ಟೇ ನಿನ್ ಕೆಲಸ.
ಆಯ್ತು ಅಣ್ಣ, ಮಾಡ್ತೇನಣ್ಣ.
ಮಾಡ್ತೀಯಲ್ಲ? ಸರಿ, ನಿನ್ ಕೆಲಸ ನೀನ್ ಮಾಡು.
ಸರಿ ಅಣ್ಣ.
ಸರಿ ಹೋಗು. ಲೇ ವಿಶ್ವ, ಇನ್ನು ಮೇಲೆ ಕಾದಿದೆ ಮಗನ ಈ ಶಿವಪುತ್ರಪ್ಪನ ಕಾರಸ್ಥಾನದ ನಾಟಕ. ನಿನ್ನ ಮನೆ ಉರಿಯೋ ಬೆಂಕಿಗೆ ದಾಗ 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 ಅಂತ ಹೊತ್ತಿ ಉರಿಬೇಕು. ಅದು ಉರಿಯೋವರೆಗೂ ಸಾಹುಕಾರ ಶಿವಪುತ್ರಪ್ಪ ಬಿಡೋದಿಲ್ಲ, ಬಿಡೋ ಮಾತೇ ಇಲ್ಲ. ಲೇ ಮಗನೇ ವಿಶ್ವ, ಬರ್ತೀನಿ, ಮನೆಗೆ ನುಗ್ಗು ಹೊಡಿತೀನಿ.
ವಾಸಂತಿ, ವಾಸಂತಿ,
ಏನ್ರಿ ಮದುವೆ ವಿಷಯ ಎಲ್ಲಿಗೆ ಬಂತು?
ಅದೇ ಮನೆಯಲ್ಲಿ ಹೇಳ್ಬೇಕು ಅಂತ ಹೋಗ್ತಾ ಇದ್ದೆ, ಯಾಕೋ ಭಯ ಆಗ್ತಿತ್ತಲ್ಲ, ಅದಕ್ಕೆ ನಿನಗೆ ಭೇಟಿಯಾಗಿ ಹೋದ್ರೆ ಆಯ್ತು ಅಂತ ಬಂದೆ.
ನಾನು ನಮ್ಮ ಮನೇಲಿ ಹೇಳ್ಕೊತೀನಿ, ನೀವು ನಿಮ್ಮ ಮನೇಲಿ ಹೇಳಿ ಒಪ್ಪಿಸ್ತೀರಲ್ಲ?
ನಿಮ್ಮ ಮನೆಯಲ್ಲಿ ನೀನ್ ಹೇಳ್ಕೋತೀಯ?
ಹಾ, ನಮ್ಮ ಮನೆ ನಂತರ ನಾ ಹೇಳ್ಕೊತೀನಿ.
ಹೌದಾ? ಹಾಗಾದ್ರೆ ನಾನು ಇವತ್ತೇ ಹೋಗಿ ನಮ್ಮ ಮನೆಯಲ್ಲಿ ಒಪ್ಪಿಸ್ಕೋತೀನಿ.
ನಿಜವಾಗ್ಲೂ ಒಪ್ಪಿಸ್ಕೊತೀರಾ?
ಹಾ, ನಿಜವಾಗಿಯೂ ಒಪ್ಪಿಸ್ತೀನಿ.
ಹಾಗಂತ ಭಾಷೆ ಕೊಡಿ. ಆಯ್ತು ಹಾಗಾದ್ರೆ.
ಆಯ್ತು, ಇದೇ ಸಂತೋಷಕ್ಕಾಗಿ.
ಆಯ್ತು.
ಆಯ್ತು, ಈಗಲೇ ಮನೆಗೆ ಹೋಗಿ ಅಣ್ಣನಿಗೆ ಒಪ್ಪಿಸ್ಕೊಂಡು ಬರ್ತೀನಿ.
ಆಯ್ತ್ರಿ.
ನಾನು ಬರ್ಲಾ?
ಆಯ್ತು.
ಬಾಯ್.
ತುಂಬಾ ಹೊಲದಲ್ಲಿ ಈ ಬಿಸಿಲಲ್ಲಿ ದುಡಿದು ದುಡಿದು ತುಂಬಾ ಸುಸ್ತಾಗಿದೆ. ಗೌರಿ ಊಟ ತೆಗೆದುಕೊಂಡು ಬರ್ತೇನೆಂದು ಊಟ ತೆಗೆದುಕೊಂಡು ಬರ್ತಾನೆಂದು ಇನ್ನೂ ಬರ್ತಾ ಇಲ್ಲ. ಛೆ, ನನಗೆ ತುಂಬಾ ಹೊಟ್ಟೆ ಬೇರೆ ತಾಳ ಹಾಕ್ತಾ ಇದೆ. ಓ ಬಂದ್ರು
ಏನ್ರಿ ಸಾಹೇಬ್ರಿ, ಒಬ್ರೇ ನಿಂತು ಮಾತಾಡ್ತಿದ್ದೀರಲ್ಲ?
ಗೌರಿ, ಮನೆಯಲ್ಲಿ ಇಷ್ಟೊತ್ತನ ಏನ್ ಮಾಡ್ತಾ ಇದೀಯ? ನನ್ನ ಹೊಟ್ಟೆ ತಾಳ ಹಾಕ್ತಾ ಇದೆ.
ಹೌದೌದು, ನಿಮಗ್ ಹಸಿವೆ ಆಗಿದೆ ಅನ್ನೋದು ನನಗೆ ಚೆನ್ನಾಗೇ ಗೊತ್ತು. ಸ್ವಲ್ಪ ಕೆಲಸ ಆಯ್ತು, ಮುಗಿಸೋದ್ರಲ್ಲೇ ಲೇಟ್ ಆಯ್ತು.
ಇರ್ಲಿ, ನನಗೆ ಊಟಕ್ಕೆ. ಓ, ನಮ್ಮ ಹೊಲದಲ್ಲಿ ತುಡುಗುದಣ ಹಾಕಿದ್ದಾವೆ, ನಾನು ಅವನನ್ನು ಹೊರಗಾಕಿ ಬರ್ತೇನೆ ತಡಿ. ಅಲ್ಲಿವರೆಗೂ ಸ್ವಲ್ಪ ಇಲ್ಲೇ ಕುಳಿತುಕೋ.
ಬೇಗ ಬಂದ್ಬಿಡ್ರಿ.
ವಿಶ್ವನ ಹೆಂಡತಿ ಗೌರಿ. ಏನ್ ಗೌರಿ, ಒಂಟಿ ರೋಡ್ನಲ್ಲಿ ಒಬ್ಬಂಟಿಯಾಗಿ ನಿಂತ್ಕೊಂಡಿದೀಯಾ?
ನಮ್ಮ ತೋಟಕ್ಕೆ ಬಂದು ಒಂಟಿಯಾಗಿ ನಿಂತ್ಕೊಂಡಿದೀಯ ಅಂತ ಕೇಳೋಕೆ ನಾಚಿಕೆ ಆಗಲ್ಲ ನಿನಗೆ?
ಆ, ಅದು ಹೋಗ್ಲಿ ಬಿಡು, ಕೈಯಲ್ಲಿರೋ ಹಿಡ್ಕೊಂಡು ನಿಂತಿದೀಯಲ್ಲ.
ನನ್ನ ಗಂಡನಿಗೆ ಬುತ್ತಿ ತಂದಿದ್ದೇನೆ. ಯಾಕೆ?
ಏನಿಲ್ಲ, ಪಾಪ ನಿನ್ ಗಂಡ ತೋಟದಲ್ಲಿ ಕೆಲಸ ಮಾಡ್ತಿರ್ತಾನೆ, ಕೈ ಬಗ್ಸಿ ಬೆವರು ಹನಿ ಸುರಿಸಿ ದುಡಿಬೇಕಲ್ಲ, ಅವನಿಗೆ ಬುತ್ತಿ ತಗೊಂಡ್ ಬರೋದು ತಪ್ಪಲ್ಲ. ಆ ಗೌರಿ, ಅಂದು ಯಾಕೋ ಇವತ್ತು ಹೊಟ್ಟೆ ಹಸ್ದಂಗ್ ಕಾಣ್ತತಿ, ಅದ ಬುತ್ತಿ ಬಿಚ್ಚಿ ಕೊಟ್ರ ನಾನು ಇಲ್ಲೇ ಊಟ ಮಾಡ್ತೀನಿ.
ಇದು ದೇವರ ಎಡೆಗೆ ಮಾತ್ರ ಮೀಸಲು, ಬೀದಿ ನಾಯಿಗಳಿಗೆಲ್ಲ.
ಏಯ್, ಅಂದ್ರೆ ನನ್ನನ್ನೇನು ನೀನ್ ನಾಯಿ ಅಂತ ತಿಳ್ಕೊಂಡಿದೀಯ? ಸುಮ್ನೆ ಯಾಕೆ ಹಠ ಮಾಡ್ತೀಯ ಗೌರಿ? ನಿನ್ನ ಗಂಡನ ಹತ್ರ ಏನಿದೆ, ಅವನ ಹತ್ರ ಏನ್ ಸುಖ ಕಾಣ್ತೀಯ?
ಮುಚ್ಚ ಬಾಯಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ನನ್ನ ಗಂಡನ ಬಗ್ಗೆ ಇನ್ನೂ ಒಂದು ಮಾತು.